ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ನೋಡಿ, ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಭಜನೆ ಸುತ್ತಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ನವಗ್ರಹ ಸುತ್ಕೊಂಡು ಎಲ್ಲ ಬರ್ತೀನಿ, ನಿಮ್ಗೆ ತೋರಿಸ್ತೀನಿ ಇವಾಗ ಮುಂದೆ ಏನೇನು ಮಾಡ್ತೀನಿ ಅಂತ ನೋಡಿ. ಇದು ಅಶ್ವತ್ಥಕಟ್ಟ ನಾರಾಯಣ ಸ್ವಾಮಿ ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ ನೋಡಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಮತ್ತು ಅದರ ಎದುರುಗಡೆ ಕೂಡ ನವಗ್ರಹ ದೇವಸ್ಥಾನ ಇದೆ ನೋಡಿ. ಇಲ್ಲಿ ನವಗ್ರಹಗಳಿವೆ. ಈ ನವಗ್ರಹಗಳನ್ನ ನಾವು ಚಿಕ್ಕ ವಯಸ್ಸಿಂದ ಸುತ್ತಿ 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 ಬಂದಿದ್ದೀವಿ ಇಲ್ಲಿವರೆಗೂ. ಅದರಿಂದ ಮುಂದೆ ಹೆಂಗೆ ಹೋಯ್ತಾ ಅಂತಂದರೆ, ಆಮೇಲೆ ಈ ದೇವಸ್ಥಾನನ, ಈ ನವಗ್ರಹನ ಮೈಸೂರು ಮಹಾರಾಜರೇ ಬಂದು ಓಪನ್ ಮಾಡಿದ್ದಿದ್ದು. ಅದಕ್ಕಾಗಿ ಇದಕ್ಕೆ ಇದರದೇ ಆದಂಥ ಒಂದು ವಿಶಿಷ್ಟವಾದ ಒಂದು ಚರಿತ್ರೆ ಇದೆ. ಆ ಚರಿತ್ರೆನ ನಿಮಗೆ ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಕ್ಯಾತ್ಮಾರ್ನಹಳ್ಳಿಗೂ ಒಂದು ದೊಡ್ಡ ಇತಿಹಾಸ ಇದೆ. ಆ ವಿಡಿಯೋಗಳನ್ನ ನಾನು ಬೇರೆ ಬೇರೆ ಇನ್ನೊಂದು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ಬರ್ತಾ ಬರ್ತಾ ತಿಳಿಸ್ಕೊಡ್ತೀನಿ. ಇವಾಗ ಇಲ್ಲಿ ಬೆಳಗಿನ ಜಾವ ಐದು ಗಂಟೆಗೆ ನಮ್ಮ ಊರಿನ ಹೆಂಗಸರು ಮಕ್ಕಳು ಎಲ್ಲ ಬಂದು ತಮ್ಮ ತಮ್ಮ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಕೇಳ್ಕೊಂಡು, ಅವ್ರವ್ರ ಗಂಡರಿಗೆ ಒಳ್ಳೇದಾಗಲಿ, ಅವ್ರ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಅಂದ್ಕೊಂಡು. ನೋಡಿ, ಇದು ವಿಘ್ನೇಶ್ವರನ ದೇವಸ್ಥಾನ. ಇಲ್ಲಿ ಒಂಥರ ಎಲ್ಲ ದೇವ್ರುಗಳು ಈ ಕ್ಯಾತಮಾರನಹಳ್ಳಿಲಿ ನೆಲೆಸಿದೆ. ಇದು ಹುತ್ತ. ಅಲ್ಲಿ ನಾವು ಹಾಲ್ಗಿರಿ ಎರಿಬೇಕಾದ್ರೆ ತನಿ ಎರಿತೀವಿ. ಶಿವಲಿಂಗ ಇದೆ ಇಲ್ಲಿ. ನೋಡಿ, ಇಲ್ಲಿ ಸ್ವಾಮಿಗಳು ರೌಂಡ್ ಹೊಡಿತಾವ್ರೆ. ಮುಂದಕ್ಕೆ ಹೋಗೋಣ ಬನ್ನಿ. ಇದು ಬನ್ನಿ ಮರ ಇದೆ ಇಲ್ಲಿ. ಆ ಬನ್ನಿ ಮರಕ್ಕೆ ನಮಸ್ಕಾರ ಮಾಡ್ಕೊಂಡು ನಮ್ಗೆ ಏನು ಬೇಕು ಅದನ್ನು ಕೇಳ್ಕೊಂಡು ಮುಂದೆ ಹೋಗ್ತೀವಿ. ಅಲ್ಲಿಂದ ಒಂದು ಹರಳಿ ಮರ ಇದೆ, ದೊಡ್ಡ ಹರಳಿ ಮರ. ಈ ಹರಳಿ ಮರ ಮೊದಲು ತುಂಬ ದೊಡ್ಡದಾಗಿತ್ತು. ಅದನ್ನು ಕಟಾವು ಮಾಡಿ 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 ಸ್ವಲ್ಪ ಚಿಕ್ಕದು ಮಾಡಿದ್ದಾರೆ. ಆ ಚಿಕ್ಕದು ಆಗಿರೋದ್ರಿಂದ ಈಗ ನಾರ್ಮಲ್ ನಿಮ್ಗೆ ಜಾಸ್ತಿ ಅದೇನು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ, ಚಿಕ್ಕದಾಗಿದೆ ಅದು. ಓಕೆನಾ? ಹಾಂ, ಇಲ್ಲಿಂದ ನಮ್ಮ ಭಜನಾ ಮಂಡಳಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇವರು ನಮ್ಮ ಭಜನಾ ಮಂಡಳಿ. ಧನುರ್ಮಾಸ ಸ್ಟಾರ್ಟ್ ಆದಾಗಿಂದ ಈ ತಬಲಾ ಹಾರ್ಮೋನಿಯಮ್ಮು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಪ್ರತಿ ಸಂಕ್ರಾಂತಿವರೆಗೂ ಕೂಡ ದಿನಾಗ್ಲೂ ಬಂದು ತಾಳ ನುಡಿಸ್ತಾರೆ. ಅವರ ಕಲೆಗೆ ಒಂದು ಹ್ಯಾಟ್ಸಾಪ್ ಹೇಳಲೇಬೇಕು ನಾವು. ಹಾಂ, ಈಗ ನಾನು ನೆಕ್ಸ್ಟ್ ಏನೇನಾಯ್ತು ಅಂತ ನಾನು ಮುಂದೆ ತೋರಿಸ್ತೀನಿ. ಹಾಂ, ಬನ್ನಿ.
ಇವತ್ತು ಬೆಳಗ್ಗೆಯಿಂದ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಸಂಜೆ ಮತ್ತೆ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಬನ್ನಿ. ನಮ್ಗೆ ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವ್ರ ಹತ್ರ, ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೊಳ್ಳೋಣ. ಆ ಭಗವಂತ ಒಬ್ಬ ಶಕ್ತಿ ಕೊಟ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಇದನ್ನ ಮಾಡೋದ ಬನ್ನಿ. ಈಗ ನಮಸ್ಕಾರ ಮಾಡ್ಕೊಂಡು ಮುಂದೆ ಬೇರೆ ಬೇರೆ ಕೆಲಸಗಳೈತೆ, ಅದನ್ನ ತೋರಿಸ್ತೀನಿ.
ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದೆ. ಜೈ ಶ್ರೀರಾಮ. ಭಗವಂತ ಎಲ್ಲರನ್ನು ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡ್ತಾನೆ. ಇದೇ ಬನ್ನಿ ತೋರಿಸ್ತೀನಿ. ನೀವೆಲ್ಲರೂ ಕೈ ಮುಕ್ಕೊಳ್ಳಿ, ನಿಮ್ಗೆ ಏನೇನು ಬೇಕು ಕೇಳ್ಕೊಳ್ಳಿ, ಕೇಳಿದನ್ನೆಲ್ಲ ಭಗವಂತ ಕೊಡ್ತಾನೆ ನಿಮಗೆ. ದೇವರೇ ಕಾಪಾಡಪ್ಪ, ಇಡೀ ಜಗತ್ತನ್ನ ನಮ್ಮನ್ನು ಕಾಪಾಡಪ್ಪ. ನೋಡ್ಕೊಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನನ. ಅಲ್ಲಿಂದ ಬನ್ನಿ. ಎಲ್ಲರೂ ದರ್ಶನ ಮಾಡ್ಕೊಂಡ್ರಾ? ಇದು ತುಂಬ ಪವರ್ಫುಲ್ಲು. ನಮ್ಮ ಮೈಸೂರು ಜನಕ್ಕೆ ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಬನ್ನಿ ಮುಂದೆನೇ ತೋರಿಸ್ತೀನಿ ಏನಾಗುತ್ತೆ ಅಂತ.
ಆಂಜನೇಯ ಸ್ವಾಮಿ ದೇವಸ್ಥಾನದ ದರ್ಶನ ಆಯ್ತು. ಇವಾಗ ನೆಕ್ಸ್ಟ್ ನಾವು ಜುಡಿಯೋಗೆ ಹೋಗ್ಬೇಕು. ಬನ್ನಿ, ಆ ಜುಡಿಯೋದಲ್ಲಿ ಏನೋ ಆಫರ್ ಕೊಟ್ಟಿದಾರಂತೆ. ಏನೇನ್ ಆಫರ್ ಕೊಟ್ಟಿದಾರೆ ಅಂತ ಅಲ್ಲಿ ನೋಡೋದ. ಆಫರ್ ಕೊಡ್ತೀವಿ ಅಂತ ಹೇಳ್ತಾರೋ ಇಲ್ಲ ಸುಮ್ಮನೆ ನನ್ನ ಅಟ್ರಾಕ್ಷನ್ ಮಾಡಕ್ಕೋಸ್ಕರ ಹೇಳ್ತಾರೋ ಏನಾಯ್ತದೆ ಅಂತ ನೋಡೋದ. ಅಲ್ಲಿ ನಾನು ಪ್ಯಾಂಟು ಟೀ ಶರ್ಟ್ ತಗೋಬೇಕು ಅನ್ಕೊಂಡಿದೀನಿ. ಎಷ್ಟೆಷ್ಟು ರೂಪಾಯಿ ಇರುತ್ತೋ ಏನೋ ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಕಾಸ್ಟ್ಲಿ ಇದ್ರೆ ನಾನಂತೂ ತಗೊಳಲ್ಲ. ಸ್ವಲ್ಪ ಲೋ ಬಜೆಟ್ ಆಗಿ ಒಳ್ಳೆ ಕ್ವಾಲಿಟಿ ಇದ್ರೆ ಟ್ರೈ ಮಾಡ್ತೀನಿ ತಗೊಳಕ್ಕೆ. ಓಕೆನಾ? ಬನ್ನಿ, ನಿಮ್ಗೋಸ್ಕರನಾದ್ರೂ ನಾನೀಗ ಜುಡಿಯೋಗೆ ಹೋಗ್ಬೇಕು. ನಿಮ್ಗೆಲ್ಲ ನಿಮ್ಗೆಲ್ಲ ಜುಡಿಯೋ ತೋರಿಸ್ತೀನಿ. ಅವಳಿಂದ ಹೋಗೋಣ ಬನ್ನಿ. ಯಾವ್ಯಾವ ತರ ಒಳ್ಳೊಳ್ಳೆ ಕಲೆಕ್ಷನ್ ಐತಂತೆ ನೋಡೋದ, ಹೆಂಗೈತೆ ಕಲೆಕ್ಷನ್ ಅಂತ.
ಜುಡಿಯೋಗೆ ಬಂದ್ವಿ, ಎಲ್ಲಾನು ನೋಡಿದೆ. ನೋಡ್ತಿದ್ದಂಗೆ ಯಾವುದು ಕಲೆಕ್ಷನ್ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೂ ಒಂದು ಸಲ ಎಲ್ಲನೂ ವೇರ್ ಮಾಡಬೇಕು, ನೋಡೋಣ ಯಾವುದು ನನಗೆ ಹೊಂದ್ಕೋತದೆ, ಯಾವ್ಯಾವ ಥರ ಡಿಸೈನ್ಗಳಿದೆ ಅಂತ ನೋಡಬೇಕು ಅಂತ ಅಂದ್ಬಿಟ್ಟು ಒಳಗಡೆ ಎಲ್ಲ ಒಂದು ಸಲ ಚೆಕ್ ಮಾಡಿದೆ, ಹೋದೆ, ನೋಡಿದೆ. ಒಂದು ಜಾಕೆಟ್ಟು ಚೆನ್ನಾಗಿತ್ತು ಕಣ್ರಿ, ಸೂಪರಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ಹಾಕಂಡೆ, ಎಲ್ಲ ಸಖತ್ತಾಗಿತ್ತು. ಓಕೆ, ಇದನ್ನ ತಗೊಳ್ಳೋಣ ಅಂತ ಅನ್ಕೋತೀನಿ. ಜಿಪ್ ಹಾಕ್ತೀನಿ, ಜಿಪ್ ಹೊಂಟೋಗ್ಬಿಟ್ಟೈತೆ. ಅಯ್ಯೋ ಡ್ಯಾಮೇಜ್ ಪೀಸಲ್ಲ, ಏನು ಮಾಡೋದು ಬೇಡ ಅಂತ ಬಿಚ್ಚಿ ಹಾಕ್ಬಿಟ್ಟು ಕೊಟ್ಬಿಟ್ಟು ಬೇರೆದು ಹಾಕೊಂಡು ನೋಡಿದೆ. ಅದು ಒಂಥರ ಸುದೀಪ್ ಹಾಕೊಳ್ತಿದ್ದಿದ್ದೆ ಚಂದು ಫಿಲಮಲ್ಲಿ, ಇಷ್ಟ ಆಗಿತ್ತು. ಇದು ತಗೊಳ್ಳೋದ ಅನ್ಕಂಡೆ, ಆದರೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ವಾಪಸ್ ಬಿಚ್ಚಿ ಮಡಗ್ಬಿಟ್ಟು ಇನ್ನೊಂದು ಪ್ಯಾಂಟ್ ಗಿಂಟ್ ಏನಾದ್ರು ಸಿಗುತ್ತಾ ಅಂತ ನೋಡಿದೆ. ಒಂದು ಒಳ್ಳೆ ಪ್ಯಾಂಟ್ ಸಿಕ್ತು ಕಣ್ರಿ. ಇದೊಂದು ಇಷ್ಟ ಆಯಿತು. ಇದೊಂದನ್ನು ತಗೊಂಡು ಸೀದಾ ರೈಟ್ ಅಂತ ಮನೆಗೆ ಹೇಳೋವ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಪ್ಯಾಂಟು ಸೂಪರ್ ಪ್ಯಾಂಟ್ ಕಣ್ರಿ.
ವಿಡಿಯೋ ನೋಡಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ Kalachandana one four three eight YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ಸ್ ಮಾಡಿ. ಇದೇ ರೀತಿ ನಮ್ಮನ್ನ ಪ್ರೋತ್ಸಾಹಿಸ್ತೀರಿ. ನಾನು ನಿಮ್ಗೆ ಹೊಸ ಹೊಸ ವಿಡಿಯೋಗಳನ್ನ ಕೊಡ್ತಾ ಇರ್ತೀನಿ. Thank you for the watching.